ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ಉತ್ತರ ಕರ್ನಾಟಕದ ಪ್ರಸಿದ್ಧವಾದಂತಹ, ಎಲ್ಲರೂ ಬಯಸುವಂಥ, ಎಲ್ಲರೂ ತಿನ್ನುವಂತಹ ಒಂದು ವಿಶೇಷ ರೆಸಿಪಿ ಅಂದ್ರೆ ಚುರುಮುರಿ ಚೋಡ. ಇವಕ್ಕೆ ಕೆಲವು ಕಡೆ ಮಂಡಕ್ಕಿ ಅಂತಾರೆ, ನಮ್ಮ ಉತ್ತರ ಕರ್ನಾಟಕದಾಗ ಚುರುಮುರಿ ಚೋಡ ಅಂತ ಹೆಚ್ಚು ಅಂತಾರೆ. ಅವು ಇಲ್ಲೆಲ್ಲ ನೋಡ್ರಿ, ಈ ಚುರುಮುರಿ ಚೋಡಾದಿಂದ ನಾನು ಯಾವ ರೀತಿ ಚೋಡ ಮಾಡೋದು ತೋರಿಸ್ತೀನಿ ಸ್ನೇಹಿತರೆ. ಚುರುಮುರಿ ಚೋಡ ಜೊತೆಗೆ ಇನ್ನೊಂದು ವಿಶೇಷ ರೆಸಿಪಿ ಅದರಲ್ಲಿ ಮಾಡಿರ್ತೀನಿ, ಅದು ಯಾವ್ದು ಅನ್ನೋದನ್ನು ನೀವೇ ಗಮನಿಸ್ರಿ. ಮತ್ತೆ ನಮ್ಮ ವಿಡಿಯೋವನ್ನು ಪೂರ್ತಿ ನೋಡ್ರಿ, ಸ್ಕಿಪ್ ಮಾಡಲಾರ್ದ, ಅಂದ್ರೆ ಗೊತ್ತಾಗುತ್ತದೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಜಾಯಿನ್ ಬಟನ್ ಒತ್ತಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ನಾನು ಚುರುಮುರಿ ಚೋಡ ಮಾಡುವ ವಿಧಾನ ಹೇಳ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ನಮ್ಮ ಉತ್ತರ ಕರ್ನಾಟಕದ ಒಂದು ವಿಶೇಷ ರೆಸಿಪಿ ಅಂದ್ರೆ ನೋಡ್ರಿ, ಎಲ್ಲರೂ ಇಷ್ಟಪಡುವಂಥದ್ದು ಚುರುಮುರಿ ಚೂಡ, ಅಂದ್ರೆ ಮಂಡಕ್ಕಿ ಚೂಡ. ನಮ್ಮಲ್ಲೇ ಚುರುಮುರಿ ಚೂಡ ಅಂತಾರೆ, ಬೇರೆ ಕಡೆ ಮಂಡಕ್ಕಿ ಅಂತಾರೆ. ನಮ್ಮ ಕಡೆ ಮಂಡಕ್ಕಿ ಅಂದ್ರೆ ಗೊತ್ತಾಗೋದಿಲ್ಲ, ನಮ್ಮಲ್ಲಿ ಚುರುಮುರಿ ಚೂಡನ ಅಂತಾರೆ. ಇದು ಭಾಳ ಚಲೋ ರೀ, ಏನ್ರಿ, ಎಲ್ಲರಿಗೆ ಬಾಯಿ ತೊಳೆಯುವಂಥ ಟೇಸ್ಟಿ ರೀ. ನೋಡ್ರಿ, ಈಗ ಒಂದು ಇದು ಇಟ್ಕೊಂಡಿನಿ, ಬರ್ಸೆ ಹಚ್ತೀನಿ ರೀ. ಸ್ವಲ್ಪ ಇದಕ್ಕೆ ಎಣ್ಣೆ ಪ್ರಮಾಣ ಜಾಸ್ತಿ ಹಾಕೋಬೇಕ್ರಿ, ಅಂದ್ರೆ ಚಲೋ ಆಗ್ತೈತೆ ರೀ. ಎಷ್ಟು ಎಣ್ಣೆ ಹಾಕ್ತೈತಿ ಅಷ್ಟೇ ಟೇಸ್ಟ್ ಬರ್ತೈತೆ ರೀ. ಸಾಸಿವೆ ಹಾಕೀನಿ ರೀ. ಈಗ ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ. ಸಾಸಿವೆ ಜೀರಿಗೆ ಕೂಡ ಸ್ವಲ್ಪ ಚಲೋ ತಂಗೆ ಹಾಕ್ಬೇಕ್ರಿ ಇದಕ್ಕೆ. ಈಗ ಏನು ಮಾಡ್ತೀನಿ ರೀ, ಈಗ ಸ್ವಲ್ಪ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ಇಟ್ಟೀನಿ ರೀ. ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ ರೀ. ಮತ್ತು ಬೆಳ್ಳುಳ್ಳಿ ಕೂಡ ಇದಕ್ಕೆ ಜಾಸ್ತಿ ಹಾಕಿದ್ರೆ ಭಾಳ ಚಲೋ ಬರುತ್ತೆ ರೀ. ಕರಿಬೇವು ಒಂದು 10 15 20 ಎಲೆ ಇದು ಮಾಡಿ ಇಟ್ಟೀನಿ ರೀ. ಕರಿಬೇವು ಹಾಕೀನಿ ರೀ, ಕರಿಬೇವು ಸೊಪ್ಪು. ಈಗೇನು ಮಾಡ್ತೀನಿ ರೀ, ಶೇಂಗಾ, ಹುರಿದ ಶೇಂಗಾ ಅದಾವೆ ರೀ, ಇವತ್ತೂ ಕೂಡ ಹಾಕೋತೀನಿ ರೀ. ಮತ್ತು ಇದಕ್ಕೆ ಚೋಡಾಕ್ಕೆ ಏನೈತಿ ರೀ, ಶೇಂಗಾ ಮತ್ತು ಪುಟಾಣಿ ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟ್ ಬರ್ತದೆ ರೀ. ನೋಡಿ, ಪುಟಾಣಿ ಹಾಕೀನಿ ಈಗ. ಪುಟಾಣಿ ಶೇಂಗಾ ಎರಡು ಚೆನ್ನಾಗಿ ಮಿಕ್ಸ್ ಆಗ್ಬೇಕು ರೀ. ಸ್ವಲ್ಪ ಫ್ರೈ ಆಗುವಂತ ಬಿಡ್ತೀನಿ ರೀ ಅದನ್ನು. ಸ್ವಲ್ಪ ಕಲರ್ ಬರ್ಬೇಕು. ಹುರಿದ ಶೇಂಗಾ ಅದಾವ, ಪುಟಾಣಿ ಹುರಿದಿದ್ದಿರ್ತಾವ, ಅದಕ್ಕೆ ಹೆಚ್ಚು ಇದು ಮಾಡೋದು ಅವಶ್ಯಕತೆ ಇಲ್ಲ. ಬ್ಯಾಡಿಗೆ ಮೆಣ್ಸಿನ್ಕಾಯಿ ಹಾಕ್ತೀನಿ ರೀ, ಕಲರ್ ಇದು ಬರೋ ಸಲುವಾಗಿ ಏನು ರೀ, ಅವು ಕೂಡ ಫ್ರೈ ಆಗ್ಬೇಕು. ಬ್ಯಾಡಿಗೆ ಮೆಣ್ಸಿನ್ಕಾಯಿ ರೀ. ನೋಡಿ, ಎಣ್ಣೆ, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಏನು ರೀ, ಆಮೇಲೆ ಕರಿಬೇವು, ಆಮೇಲೆ ಶೇಂಗಾ, ಪುಟಾಣಿ, ಬ್ಯಾಡಿಗೆ ಮೆಣ್ಸಿನ್ಕಾಯಿ ಹಾಕೀನಿ ರೀ. ಸ್ವಲ್ಪ ಏನು ಮಾಡ್ತೀನಿ, ಅರ್ಶಿನ ಪುಡಿ ಹಾಕೋತೀನಿ ರೀ. ಅರ್ಶಿನ ಪುಡಿ ಹಾಕಿದ್ರಿಂದ ಕಲರ್ ಚಲೋ ಬರ್ತದೆ ರೀ ಅರ್ಶಿನ ಪುಡಿ. ಈಗ ಏನು ಮಾಡ್ತೀನಿ, ಸ್ವಲ್ಪ ಹಿಂಗೆ ಹಾಕೋತೀನಿ ರೀ. ಹಿಂಗೂ ಕೂಡ ಇದಕ್ಕೆ ಚುರುಮುರಿ ಚೂಡಾಕ ಹಿಂಗೆ ಬೇಕು ರೀ.
ಹಿಂಗೆ ಹಾಕಿದ್ರೆ ಸ್ವಲ್ಪ ಚಲೋ ಬರ್ತದೆ ಟೇಸ್ಟ್ ರೀ. ಸ್ವಲ್ಪ ಒಲೆ ಸಣ್ಣ ಮಾಡ್ಕೊಂಡೀನಿ ರೀ. ಈಗೆಲ್ಲನೂ ಫ್ರೈ ಆಗ್ಯಾವ್ರಿ. ಈಗ ಸ್ವಲ್ಪ ಈಗ ಖಾರ ಚಿಲ್ಲಿ ಪೌಡ್ರ್ ಹಾಕೋತೀನಿ ರೀ. ನೀವು ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು ರೀ. ನೀವು ಖಾರ ಜಾಸ್ತಿ ತಿಂದು ಜಾಸ್ತಿ ಹಾಕ್ಬೋದು, ನಾವು ಕಡಿಮೆ ತಿಂದು ಕಡಿಮೆ ಹಾಕ್ಕೋಬೋದು. ನಮಗೆ ಖಾರದ ಪ್ರಮಾಣ ಕಡಿಮೆ ಬೇಕಾಗ್ತದೆ ರೀ, ಅದಕ್ಕೆ ಕಡಿಮೆ ಹಾಕ್ಕೊಂಡೇನಿ ರೀ. ಸ್ವಲ್ಪ ಉಪ್ಪು ಹಾಕೋತೇನೆ ರೀ, ರುಚಿಗೆ ತಕ್ಕಷ್ಟು ಉಪ್ಪು ಏನು ರೀ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ಈಗ ಏನು ಮಾಡ್ತೀನಿ, ಇದೆಲ್ಲ ಚೆನ್ನಾಗಿ ಕಾಯಿಸ್ಕೊತೀನಿ ರೀ. ಈಗ ಒಲೆ ಪೂರ ಸಣ್ಣ ಮಾಡೀನಿ ರೀ. ಈಗೇನದ ರೀ, ಇವು ಪಳ್ಳ ಚುರುಮುರಿ, ಇವು ಪಳ್ಳ ಚುರುಮುರಿ ಅದಾವೆ ರೀ. ಗಟ್ಟಿ ಚುರುಮುರಿ ಸಿಗ್ತಾವೆ ರೀ. ಏನು ರೀ, ಬಡಂಗ್ ಮಾಡುವಂಥವು ಗಟ್ಟಿ ಚುರುಮುರಿ ಇರ್ತಾವೆ, ನಾವು ಪಳ್ಳ ಚುರುಮುರಿ. ಇವು ತಾಜಾ ಆಗದೆ ಫ್ರೆಶ್ ಅದಾವೆ ರೀ. ಇವು ಬಟ್ಟಿಯಿಂದ ತಂದಂಥ ಪಳ್ಳ ಚುರುಮುರಿ ಇವತ್ತನ್ನ ಇದ್ರಾಗ ಹಾಕ್ತೀನಿ ರೀ. ಈಗ ಒಲೆ ಪೂರ ಆರ್ಸೀನಿ ರೀ, ಯಾಕಂದ್ರೆ ಖಾರ ಪುಡಿ ಹಾಕೈತಲ್ಲ, ಕಾಟ್ ಹೇಳ್ಬಾರ್ದತ್ತ ಆರಿಸ್ಬಿಟ್ಟಿನಿ ರೀ. ಈ ಚೆನ್ನಾಗಿದ್ರೆ ಕೆಳಗ ಮೇಲೆ ಮಾಡಿ ಕಾಯಿಸ್ಕೋಬೇಕು ರೀ. ಇಲ್ಲಿ ನೋಡಿರಿ, ಈಗ ಕಲರ್ ಬರಾಕೈತಿಲ್ಲ ರೀ. ಹಾಂ, ಎಣ್ಣೆ ನೋಡಿರಿ, ಎಣ್ಣೆ ಕೂಡ ಚೆನ್ನಾಗಿ ಆಗೈತಿ. ನೀವು ಹೆಚ್ಚಿಗೆ ಪ್ರಮಾಣ ಬೇಕು ಹೆಚ್ಚಿಗೆ ಮಾಡ್ಕೋಬೋದು. ನಾವು ಮನೆಗೆ ಎಷ್ಟು ಬೇಕೋ ಅಷ್ಟು ಆ ಪ್ರಮಾಣ ಮಾಡೀವಿ ಈಗ ನಾವು. ಏನು ರೀ, ಚೆನ್ನಾಗಿ ಈ ರೀತಿ ಕಲರ್ ಬರುವಂಗೆ ಕಾಯಿಸ್ಕೊತೇನೆ ರೀ. ಸ್ನೇಹಿತರೆ, ಚೆನ್ನಾಗಿ ಕೈ ಆಡಿಸಿದ್ದೀನಿ. ಈಗ ಕೆಳಗ ಮೇಲೆ ಮಾಡಿದ ಮಿಕ್ಸ್ ಆಗೈತೆ ಪೂರ್ತಿ. ಏನ್ರಿ, ನಮ್ಮ ಉತ್ತರ ಕರ್ನಾಟಕದ ಪ್ರಸಿದ್ಧ ಚೂಡ ರೀ ಚುರುಮುರಿ ಚೂಡ. ಪ್ರತಿ ಹೋಟೆಲ್ದಾಗ ಹಳ್ಳಿ ಒಳಗೆ ಏನು ಮಾಡ್ತಾರೆ ರೀ, ಚುರುಮುರಿ ಚೂಡ ರೈತರ ಚಂತನ ಕೆಲಸ ಮಾಡಿ ಬಂದು ಸಂಜೆ ಮುಂದೆ ಏನು ಮಾಡ್ತಾರೆ ರೀ, ಒಂದು ತಾಸು ಹೋಟೆಲ್ದಾಗ ಕೂತು ಚುರುಮುರಿ ಚೂಡ ತಿಂದು ಇದ್ರ ಜೊತೆ ಇನ್ನೊಂದು ಕಾಂಬಿನೇಷನ್ ಮಾಡ್ತೇನೆ ರೀ. ಅದು ಯಾವ್ದತ್ತಂದ್ರೆ Mirchi bajji. Mirchi bajji ಚುರುಮುರಿ ಚೂಡ ಅಂದ್ರೆ ಭಾರಿ ರೀ ನಮ್ಮ ರೈತ ಜನರಿಗೆ. ಏನು ರೀ, ಮತ್ತು ಬಾಯಿ ಸ್ವಚ್ಛ ಆಗಿಬಿಡ್ತದೆ ರೀ ತಿನ್ನೋದ್ರಿಂದ. ಏನು ರೀ, ಅದಕ್ಕೆ ಜನ ರೈತರ ಜನ ಏನು ಮಾಡ್ತಾರೆ ರೀ, ಹೆಚ್ಚಾಗಿ ಸಂಜೆ ಮುಂದೆ ಹೋಟೆಲ್ಗಳಿಗೆ ಹೋಗಿ churumuri chivda ಮತ್ತು Mirchi bajji ತಿಂತಾರೆ ರೀ. ತಿಂದು ಮ್ಯಾಲೆ ಒಂದೊಂದು ಕಪ್ ಚಹಾ ಕುಡಿತಾರೆ ರೀ. ಇದು ಹಳ್ಳಿ ವಾಡಿಕೆ ಆಗೈತೆ ರೀ ಅದು. ಎಲ್ಲ ಹೋಟೆಲ್ದಾಗೂ ಪ್ರತಿ ಹೋಟೆಲ್ದಾಗೂ ಚುರುಮುರಿ ಚೂಡ ಇರ್ತದೆ ರೀ. ಇನ್ನು ಈಗ ನೋಡಿರಿ ಕಲರ್ ಐತೆ. ಇದನ್ನು ನೀವು ಬೇಕಂದ್ರೆ ಇನ್ನೊಂದು ರೀತಿ ಮಾಡಕ್ಕೆ ಬರ್ತೈತೆ ರೀ. ಹಸಿ ಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಹಸಿ ಮೆಣ್ಸಿನ್ಕಾಯಿಂದಲೂ ಮಾಡಕ್ಕೆ ಬರುತ್ತೆ ರೀ. ಆದರೆ ಅದನ್ನು ಹಸಿ ಮೆಣ್ಸಿನ್ಕಾಯಿ ಉಳ್ಳಿಗಡ್ಡೆ ಹಾಕಿ ಮಾಡಕ್ಕೆ ಬರುತ್ತೆ ರೀ. ಈರುಳ್ಳಿ ಹಸಿ ಮೆಣ್ಸಿನ್ಕಾಯಿ ಚೂಡಾನು ಮಾಡಕ್ಕೆ ಬರುತ್ತೆ. ಅದನ್ನೊಂದು ಸಲ ಮಾಡಿ ತೋರಿಸ್ತೇನೆ ರೀ. ಈಗ ನಾನು ಬೆಳ್ಳುಳ್ಳಿ ಹಾಕಿನಲ್ಲ, ಈಗ ಬೆಳ್ಳುಳ್ಳಿಯಿಂದ ಮಾಡಿದ್ದಕ್ಕೆ ಇದು ಒಂದು ಟೇಸ್ಟ್ ಬೇರೆ ಆಕತ್ತೆ ರೀ. ಹಸಿ ಮೆಣ್ಸಿನ್ಕಾಯಿ ಮತ್ತು ಏನು ಈರುಳ್ಳಿ ಹಾಕಿ ಮಾಡೋದ್ರಿಂದ ಅದೊಂದು ಟೇಸ್ಟ್ ಬೇರೆ ಆಕತ್ತೆ ರೀ. ಅದೊಂದು ಯಾವಾಗಾರ ಒಂದು ಸಲ ಅದೊಂದು ವಿಡಿಯೋ ಮಾಡಿ ತೋರಿಸ್ತೇನೆ ರೀ. ಈಗ ಏನು ಮಾಡ್ತೀನಿ ರೀ, ಇದ್ರ ಜೋಡಿ ಕಾಂಬಿನೇಷನ್ ಆಗಿ ನಾನು Mirchi bajji ತಯಾರು ಮಾಡ್ಕೊತೀನಿ ರೀ. ಹಾಂ ನೋಡಿ ಸ್ನೇಹಿತರೆ, ಈಗಾಗಲೇ ಚುರುಮುರಿ ಚೂಡ ಮಾಡಿನಲ್ಲ ಉತ್ತರ ಕನ್ನಡ, ಅದ್ರ ಜೊತೆ ಕಾಂಬಿನೇಷನ್ ಆಗಿ Mirchi bajji ಮಾಡಾಕ್ತೀನಿ ರೀ. ಒಂದಿಷ್ಟು ಕಡಲೆ ಹಿಟ್ಟು ತೊಗೊಂಡ್ರಿ, ಹೀರಾ ಬೇಸನ್ ಅಥವಾ ಕಡಲೆ ಹಿಟ್ಟು ಪೇಟೆಯಿಂದ ತಂದಿದ್ದದ ರೀ, ಜರಡಿ ಹಿಡ್ದೀನಿ ರೀ ಅದನ್ನು. ಏನು ರೀ, ಈಗ ಏನು ಮಾಡ್ತೀನಿ, ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋತೀನಿ ರೀ ಅದಕ್ಕೆ.
ಅಕ್ಕಿ ಹಿಟ್ಟು ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ ರೀ. ಈಗ ಏನು ಮಾಡ್ತೀನಿ, ಸ್ವಲ್ಪ ಅಜವಾನವನ್ನು ಏನು ಮಾಡ್ತೀನಿ, ಕೈಲಿ ತಿಕ್ಕಿ ಹಾಕೋತೀನಿ ರೀ. ಅಜವಾನ ಹಾಕೋದ್ರಿಂದ ಡೈಜೆಷನ್ ಚಲೋ ಆಕತ್ರಿ ಮತ್ತು ಕಂಪು ಕೊಡ್ತೈತೆ ರೀ. ಕೈಲಿ ತಿಕ್ಕಿ ಹಾಕ್ಬೇಕು ರೀ, ಹಿಂಗೆ ತಿಕ್ಕಿ ಹಾಕ್ಬೇಕು ರೀ, ಅಂದ್ರೆ ಚಲೋ ಆಕತ್ರಿ. ಅಜವಾನ ಹಾಕೀನಿ. ಸ್ವಲ್ಪ ಹೌದಲ್ಲೋ ಸೋಡಾ ಅಂದ್ರೆ ಹಗುರ ಆಗ್ಬೇಕಂತೇಳಿ ಸ್ವಲ್ಪ ಸೋಡಾ ಹಾಕೋತೀನಿ ರೀ. ಇನ್ನೇನು ಮಾಡ್ತೀನಿ, ಸ್ವಲ್ಪ ಅರ್ಶಿನ ಪುಡಿ ಕೂಡ ಸ್ವಲ್ಪ ಹಾಕೋತೀನಿ ರೀ. ಅರ್ಶಿನ ಪುಡಿ ಅಜವಾನ ಕುಡೋದ್ರಿಂದ ಭಾಳ ಚಲೋ ಆಗತ್ತೆ ರೀ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ನಾವು ಸಣ್ಣ ಪ್ರಮಾಣ ಮಾಡಾಕ್ತೀನಿ, ಅದ್ರ ಪ್ರಮಾಣ ಆ ಪ್ರಕಾರದಾಗ ಉಪ್ಪು ಹಾಕೊಂಡಿನಿ. ನೀವು ಭಾಳ ಮಾಡ್ತಿದ್ದೀರ ಅದು ನೋಡಿರಿ, ಆ ಪ್ರಕಾರ ನೀವು ಹಾಕೋಬೇಕು. ಈಗೆಲ್ಲ ಏನು ಮಾಡ್ತೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ರೀ. ಅದನ್ನು ಈ ರೀತಿಯಾಗಿ ಗಂಟುಗಳ ಹೊಡ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ. ಈಗ ಮೆಣ್ಸಿನ್ಕಾಯಿ ಕೂಡ ನಾ ಏನು ಮಾಡೀನಿ ರೀ, ನಮ್ಮ ಪ್ಯಾಟಿ ಒಳಗೆ ಸ್ವಲ್ಪ ಸಣ್ಣ ಮೆಣ್ಸಿನ್ಕಾಯಿ ಸಿಕ್ಕಾವ್ರಿ, ಸ್ವಲ್ಪ ದೊಡ್ಡದಿದ್ರೆ ಚಲೋ ಆಕತ್ರಿ. ಈ ದಂಡಿಯನ್ನು ಮುರಿದು ಹಾಕ್ಬೇಕು ರೀ. ಇಲ್ಲ ಅದೇನು ಮಾಡ್ತೀವಿ, ಎಣ್ಣೆ ಒಳಗೆ ಚಟ್ಪಟ್ ಚಟ್ಪಟ್ ಜಿಗ್ಯಾಕ ಇದು ಸಿಡ್ಲಾಕತ್ತಾವ್ರಿ. ಅದು ಸ್ವಲ್ಪ ದಂಡಿ ಕಟ್ ಮಾಡಿ ಇಟ್ಕೊಂಡೀನಿ ರೀ ಎಲ್ಲ ಮೆಣ್ಸಿನ್ಕಾಯಿ. ಈಗ ಏನು ಮಾಡ್ತೀನಿ ರೀ, ಈಗ ಒಂದು ಲೆವೆಲ್ದಾಗ ನೀರು ಹಾಕೊಂಡು ಕಲ್ಸ್ಕೊತೀನಿ ರೀ. ಈಗ ಗಂಟು ಆಗ್ಲಾರ್ದಾಗ ಏನು ರೀ ಈ ರೀತಿ ಕಲ್ಸ್ಕೋಬೇಕು ರೀ. ಭಾಳ ಅಳಕಾಗಬಾರ್ದು, ಭಾಳ ಗಟ್ಟಿನೂ ಆಗಬಾರ್ದು ರೀ. ಮೆಣ್ಸಿನ್ಕಾಯಿ ಎದ್ದಿದ್ರೆ ಕರೆಕ್ಟ್ ಆಗಬೇಕು, ಹಂಗೆ ಕಲ್ಸ್ಕೊತೀನಿ ರೀ. ಈಗ ನೋಡಿರಿ, ಈ ರೀತಿ ಗರ ಗರ ತಿರ್ಕೋಬೇಕು ರೀ. ಅಂದ್ರೆ ಗಂಟು ತಾನು ಹೊಡಿತಾವ್ರಿ, ಇಲ್ಲ ಗಂಟಾಗಿಬಿಡ್ತದೆ ರೀ. ನೋಡಿರಿ, ಈಗ ಈ ರೀತಿಯಾಗಿ ಎಷ್ಟು ನಾವು ಸ್ಪೀಡ್ ತಿರುತ್ತೀವೋ ಅಷ್ಟು ಗಂಟುಗಳು ತಾನ ಹೋಗಿಬಿಡ್ತಾವ್ರಿ. ಸ್ವಲ್ಪ ಇನ್ನೂ ಸ್ವಲ್ಪ ನೀರು ಹಾಕೋತೀನಿ ರೀ, ಗಟ್ಟಿ ಅನ್ಸೈತಿ. ನೀರು ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕೋಬೇಕ್ರಿ. ನೋಡಿರಿ, ಈ ರೀತಿಯಾಗಿ ಒಂದು ಮಂದಗಾಯಿ ಕಲಸ್ಕೋಬೇಕ್ರಿ. ಭಾಳ ಅಳಕಾಗಿಬಾರ್ದು, ಗಟ್ಟಿಯಾಗಿಬಾರ್ದು. ಈ ರೀತಿ ಕಲಸ್ಕೊಂಡು ನೋಡಿರಿ, ಎಲ್ಲ ಗಂಟು ಹೊಡ್ಕೊಂಡ್ರಿ. ಈಗ ಏನು ಮಾಡ್ತೀವಿ, ಎಣ್ಣೆ ಕಾಯಿ ಇಟ್ಟು ನೋಡಿರಿ ಸೈಡ. ಹಾಂ ನೋಡಿರಿ ಸ್ನೇಹಿತರೆ, ಎಣ್ಣೆ ಕಾದೈತಿ. ಮೆಣ್ಸಿನ್ಕಾಯಿ ಕೂಡ ಸಣ್ಣದವ, ಆದರೂ ಏನೈತಿ ಅದನ್ನು ನಾ ಈಗ ಇಲ್ಲಿ ಇಲ್ಲಿ ಈ ರೀತಿ ಹಿಟ್ಟು ಇಟ್ಕೊಂಡು ನೋಡಿರಿ. ಇದ್ರಾಗ ಏನು ಮಾಡಿದ್ರಿ, ಹಿಂಗೆ ಎದ್ದಿ ಹಿಂಗೆ ಅವಾತ ಬಿಟ್ಟು ಬಿಡುದ್ರಿ. ಹಾಂ, ಈ ರೀತಿ ಏನು ಮೆಣ್ಸಿನ್ಕಾಯಿ ಸ್ವಲ್ಪ ದಪ್ಪ ಇದ್ರೆ ದೊಡ್ಡ ಇದ್ರೆ ಸ್ವಲ್ಪ ಚಲೋ ಆಕೈತು. ನಮ್ಮ ಪ್ಯಾಟಿ ಒಳಗೆ ನಾನು ಸಣ್ಣ ಸಿಕ್ಕವ ಅಟ್ಟ ತಂದೀನಿ. ಇಲ್ಲಿ ನೋಡ್ರಿ, ಈಗ ಈ ರೀತಿ Mirchi Bajji ರೆಡಿ ಆಗತ್ತೆ ನೋಡ್ರಿ. ಹಿಟ್ಟ ಭಾಳ ಆಳಕ್ಕಿರ್ಬಾರ್ದು ರೀ. ಬಜ್ಜಿ ಮೆಣ್ಸಿನ್ಕಾಯಿ ಒಳಗೆ ಎದ್ದಾಕೆ ಬರೋ ಹಂಗಿರ್ಬೇಕು ರೀ. ಸೋರಾಡ್ತತಿ ರೀ ಹೆಚ್ಚಿದಾದ್ರೆ. ಇಲ್ಲಿ ನೋಡ್ರಿ, ಆಮೇಲೆ ಈಗ ನೋಡ್ರಿ ಎಲ್ಲ ತಿರುವಿ ಹಾಕೋತಿ ನೋಡ್ರಿ ಈಗ. ಹಾಂ ನೋಡ್ರಿ, ಎಷ್ಟು ಬೆಸ್ಟ್ ಅದ ನೋಡ್ರಿ. ಈಗ ಸ್ವಲ್ಪ ಉರಿ ಸಣ್ಣ ಮಾಡ್ಕೋತೀನಿ ರೀ. ಸ್ವಲ್ಪ ಮಂದ್ ಗುರಿ ಒಳಗೆ ಕರ್ಕೋತೀನಿ, ಇಲ್ಲ ಅಂದ್ರೆ ಒಳಗೆ ಹಿಟ್ಟು ಹಸಿ ಉಳಿತೈತೆ ರೀ. ಕೆಂಪಾಗಿ ಅವಾಗ ಪೂರ್ತಿ ಈ ರೀತಿ ಕಲರ್ ಬಂದದ್ದು ನೋಡಿ, ಗೋಲ್ಡನ್ ಕಲರ್. ಈಗ ತೆಗಿತೀನಿ ರೀ. ಈಗ ಇಲ್ಲಿ ನೋಡ್ರಿ ಎಷ್ಟು ಭಾರಿ ಆಗ್ಯಾವ ನೋಡ್ರಿ. ಈಗ ಮತ್ತೆ ಹಾಕೋತೀನಿ ನೋಡ್ರಿ. ಈಗ ಎರಡನೇ ಸಲ ನೋಡ್ರಿ.
ಸ್ವಲ್ಪ ಮಂದಿ ಉರಿ ಒಳಗೆ ಕರಿಬೇಕ್ರಿ, ಇಲ್ಲ ಉರಿ ಸ್ಪೀಡ್ ತಿನ್ನತ್ರಿ. ಮ್ಯಾಲೆ ಹಿಟ್ಟು ಮ್ಯಾಲೆ ಬೆಂದಿರ್ತದೆ, ಒಳಗೆ ಹಿಟ್ಟು ಹಂಗೆ ಇರ್ತದೆ ರೀ. ಹಾಂ ನೋಡ್ರಿ, ಈಗ ಎರಡನೇ ಸಲ ಬಿಟ್ಟಿನೀಗ ಇವು ಬಾರಿಗೆ ಅವರಿಗೆ ಇದೇ ರೀತಿ ಎಲ್ಲ ಮಾಡ್ಕೊತೀನಿ ರೀ. Mirchi Bajji ರೆಡಿ ಆಗೈತ್ರಿ. ಈಗ ಉತ್ತರ ಕರ್ನಾಟಕದ ಪ್ರಸಿದ್ಧ Mirchi Bajji, churumuri chivda Mirchi Bajji ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊತೀನಿ ರೀ. ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊತೀನಿ ನೋಡ್ರಿ. ನೋಡ್ರಿ ಪುಟಾಣಿ ಶೇಂಗಾ ಯಾವ ರೀತಿ ಕಾಣ್ತಾವ ಏನು, ಕರಿಬೇವ ಏನು ರೀ. ಸಾಯಂಕಾಲ ರೈತರಿಗೆ ಇಷ್ಟವಾದದ್ದು ಇದು ರೀ ಚೂಡ, ಹಗುರಾದ ಚೂಡ ರೀ ಇವು. ಹಾಂ ಈಗ ಏನು ಮಾಡ್ತೀನಿ ರೀ, ಈಗ Mirchi Bajji ನೋಡ್ರಿ. Mirchi Bajji ಕರೆದ Mirchi Bajji ಅದಾವ ರೀ. Mirchi Bajji ಕೂಡ ಇಡ್ತೀನಿ ರೀ. ಈಗ Mirchi Bajji ಚುರುಮುರಿ ಚೂಡ ತಿಂದ್ರೆ ಏನು ರೀ ಬಾಯಿ ತೊಳಿತದ ನೋಡ್ರಿ ಸ್ನೇಹಿತರೆ. ಮ್ಯಾಲೆ ಕೊತ್ತಂಬರಿ ಸ್ವಲ್ಪ ಹಾಕೋತೀನಿ ನೋಡ್ರಿ. ಹಾಂ ಕೊತ್ತಂಬರಿ, ಉಳ್ಳಾಗಡ್ಡಿ ನೋಡಿರಿ, ಉಳ್ಳಾಗಡ್ಡಿ ತೆಳ್ಳಗಂಗೆ ಹೆಚ್ಚಿಟ್ಟಿನ ರೌಂಡಾಗೆ. ಇದ್ರ ಜೊತೆ ತಪ್ಪಲು ಉಳ್ಳಾಗಡ್ಡಿ, ಹಸಿ ತಪ್ಪಲು ಉಳ್ಳಾಗಡ್ಡಿ ಇದ್ರು ಭಾಳ ಕಾಂಬಿನೇಷನ್ ರೀ. ಅದನ್ನು ಕೂಡ ತಿನ್ಬೋದು ರೀ, ಭಾರಿ ಟೇಸ್ಟ್ ಆಕತ್ರಿ. ಈಗ ನೋಡ್ರಿ ಉತ್ತರ ಕರ್ನಾಟಕದ churumuri chivda Mirchi Bajji ರೆಡಿ ಆಯ್ತು ನೋಡ್ರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ churumuri chivda Mirchi Bajji ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.